ಬೆಳಕಿನ ಹಬ್ಬ ದೀಪಾವಳಿ ಬಂತು ಅಂದ್ರೆ ಸಾಕು, ಎಲ್ಲೆಲ್ಲಿಯೂ ಕೂಡ ಈ ಪಟಾಕಿ ಶಬ್ದದ ಹಾವಳಿನೇ ಹೆಚ್ಚಾಗಿರುತ್ತೆ. ಪಟಾಕಿ ಇಲ್ಲದೆ ದೀಪಾವಳಿ ಹಬ್ಬನೇ ಅಪೂರ್ಣ ಅಂತ ಹಲವರು ಭಾವಿಸ್ತಾರೆ. ಆದ್ರೆ ಇದೇ ಸಮಯದಲ್ಲಿ ಪಟಾಕಿ ಸಿಡಿತದ ಅವಘಡಗಳು ನಡೆಯೋದು ಸಾಮಾನ್ಯ ಆಗಿದೆ. ಹಾಗಿದ್ರೆ ಈ ಹಸಿರು ಪಟಾಕಿ ಅಂದ್ರೇನು? ಈ ಸಾಮಾನ್ಯ ಪಟಾಕಿಗೂ ಈ ಹಸಿರು ಪಟಾಕಿಗೂ ಏನ್ ವ್ಯತ್ಯಾಸ? ದೀಪಾವಳಿ ಸಮೀಪ ಬರ್ತಾ ಇದ್ದಂತೆನೆ ಇಡೀ ದೇಶದ ತುಂಬಾ ಸಂಭ್ರಮ ಮೂಡುತ್ತೆ. ಮನೆಗಳಲ್ಲಿ ದೀಪವನ್ನ ಬೆಳಗಿ ಪಟಾಕಿಯನ್ನ ಸಿಡಿಸಿ ದೀಪಾವಳಿ ಹಬ್ಬವನ್ನ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ಇದೇ ಸಮಯದಲ್ಲಿ ಪಟಾಕಿ ಸಿಡಿಸೋ ವಿಚಾರವಾಗಿ ಪರಿಸರ ಕಾಳಜಿಯ ಕೂಗು ಕೂಡ ಕೇಳಿಬರುತ್ತೆ. ಸಾಮಾನ್ಯ ಪಟಾಕಿಗಳನ್ನ ಹಾರಿಸಬೇಡಿ, ಬದಲಿಗೆ ಪರಿಸರಕ್ಕೆ ಪೂರಕವಾಗೋ ಪಟಾಕಿಗಳನ್ನ ಸಿಡಿಸುವಂತೆ ಜಾಗೃತಿ ಅಭಿಯಾನಗಳು ಆರಂಭ ಆಗುತ್ತೆ. ಅಷ್ಟೇ ಅಲ್ಲ, ಸರ್ಕಾರ ಕೂಡ ಪ್ರತಿ ವರ್ಷ ಜಾಗೃತಿಯನ್ನ ಮೂಡಿಸುತ್ತೆ. ಎರಡ್ ಸಾವಿರದ ಹದಿನೆಂಟರ ಸುಪ್ರೀಂ ಕೋರ್ಟ್ ನಿರ್ದೇಶನದ ಅನ್ವಯ ಹಾಗೂ ವಾಯು ಮಾಲಿನ್ಯ ತಡೆ ಮತ್ತು ಮಕ್ಕಳ ಆರೋಗ್ಯ ಹಿತದೃಷ್ಟಿಯಿಂದ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅಂದಿನ ಸರ್ಕಾರ ಪಟಾಕಿಯನ್ನ ನಿಷೇಧ ಮಾಡಿತು. ಅಷ್ಟೇ ಅಲ್ಲ, ಹಸಿರು ಪಟಾಕಿಯನ್ನ ಸಿಡಿಸುವಂತೆ ಸೂಚನೆಯನ್ನ ನೀಡಿತು. ಹಸಿರು ಪಟಾಕಿಗಳು ಸಾಮಾನ್ಯ ಪಟಾಕಿಗಿಂತ ಶೇಕಡ ಮೂವತ್ತರಷ್ಟು ಕಡಿಮೆ ವಾಯು ಮಾಲಿನ್ಯವನ್ನ ಮಾಡ್ತವೆ. ಹಾಗಿದ್ರೆ ಏನಿದು ಹಸಿರು ಪಟಾಕಿ? ಇದನ್ನ ಪತ್ತೆ ಮಾಡೋದು ಹೇಗೆ? ಇದು ಪರಿಸರಕ್ಕೆ ಪೂರಕವಾ ಅಥವಾ ಮಾರಕವಾ? ಹಸಿರು ಪಟಾಕಿಗಳನ್ನ ವೈಜ್ಞಾನಿಕ ಮತ್ತು ಕೈಗಾರಿಕಾ ಸಂಶೋಧನಾ ಮಂಡಳಿ ಅಭಿವೃದ್ಧಿಪಡಿಸಿದೆ. ಹಸಿರು ಪಟಾಕಿ ಅಂದ್ರೆ ಪಟಾಕಿಯ ಹೊರಭಾಗಕ್ಕೆ ಸುತ್ತಿದ ಹಾಳೆ ಹಸಿರಾಗಿರುತ್ತೆ ಅಂತ ಅರ್ಥ ಅಲ್ಲ. ಪಟಾಕಿ ಸಿಡಿಸಿದಾಗ ಅತಿಯಾದ ಶಬ್ದ ಮತ್ತು ಹೊಗೆ ಬಾರದ ಪಟಾಕಿನೇ ಹಸಿರು ಪಟಾಕಿ. ಸಾಮಾನ್ಯ ಪಟಾಕಿಗಳು ಸಿಡಿದಾಗ ಅತಿಯಾದ ಹೊಗೆ, ಶಬ್ದ ಹೊರಬರುತ್ತೆ. ಆದ್ರೆ ಹಸಿರು ಪಟಾಕಿಯನ್ನ ಸಿಡಿಸಿದಾಗ ಹೊಗೆಯ ಬದಲಿಗೆ ನೀರಿನ ಆವಿ ಚಿಮ್ಮುತ್ತೆ. ಸಾಮಾನ್ಯ ಪಟಾಕಿಗಳಿಗೆ ಹೋಲಿಕೆ ಮಾಡಿದ್ರೆ ಹಸಿರು ಪಟಾಕಿಗಳು ಗಾತ್ರದಲ್ಲಿ ಚಿಕ್ಕದಾಗಿರ್ತವೆ, ಆದ್ರೆ ಪ್ರಖರ ಬೆಳಕನ್ನ ಸೂಸ್ತವೆ. ಕಡಿಮೆ ಗಂಧಕವನ್ನ ಹೊಂದಿರೋ ಇವುಗಳು ಧೂಳನ್ನ ನಿಯಂತ್ರಣ ಮಾಡಿ ಫಾರ್ಟಿ ಪರ್ಸೆಂಟ್ ಮಾಲಿನ್ಯ ಕಡಿಮೆ ಮಾಡುತ್ತೆ. ಈ ಪಟಾಕಿಯಲ್ಲಿ ಲಿಥಿಯಂ, ಆರ್ಸೆನಿಕ್, ಬೇರಿಯಂ ಹಾಗೂ ಸತು ಸೇರಿದಂತೆ ಹಲವು ರೀತಿಯ ಅಪಾಯಕಾರಿ ರಾಸಾಯನಿಕಗಳನ್ನ ಹೊಂದಿರೋದಿಲ್ಲ. ಅದ್ರ ಬದಲಾಗಿ ನೀರಿನಲ್ಲಿ ಕರಗಬಲ್ಲ ಥರ್ಮೈಡ್ ಮತ್ತು ಅಲ್ಯೂಮಿನಿಯಂ ಹುಡಿಗಳಿರ್ತವೆ. ಹಸಿರು ಪಟಾಕಿ ಉತ್ಪಾದನೆಗೆ ಸರ್ಕಾರ ದೇಶದ ಎರಡ್ನೂರ ಮೂವತ್ತು ಕಂಪನಿಗಳಿಗೆ ಮಾತ್ರ ಅನುಮತಿಯನ್ನ ನೀಡಿದೆ ಮತ್ತು ಇವುಗಳನ್ನ ಮಾರಾಟ ಮಾಡೋದಕ್ಕೆ ಪರವಾನಗಿ ಅತ್ಯಗತ್ಯ ಆಗಿದೆ. ಪರವಾನಗಿಯನ್ನ ಹೊಂದಿರೋ ಮಾರಾಟಗಾರರಿಂದ ಮಾತ್ರ ಈ ಹಸಿರು ಪಟಾಕಿಗಳನ್ನ ಖರೀದಿ ಮಾಡಬೇಕು. ಹಸಿರು ಪಟಾಕಿಗಳು ಶೆಲ್ ಗಾತ್ರಕ್ಕಿಂತನೂ ಕಡಿಮೆ ಗಾತ್ರದಲ್ಲಿ ಮಾಡಲಾಗಿರುತ್ತೆ. ಪಟಾಕಿಗಳ ಪ್ಯಾಕ್ ಮೇಲೆ ವೈಜ್ಞಾನಿಕ ಮತ್ತು ಕೈಗಾರಿಕಾ ಸಂಶೋಧನಾ ಸಮಿತಿ ಅಂದ್ರೆ ಸಿ ಎಸ್ I R, ರಾಷ್ಟ್ರೀಯ ಪರಿಸರ ಮತ್ತು ಎಂಜಿನಿಯರಿಂಗ್ ಸಂಶೋಧನಾ ಸಂಸ್ಥೆ ಹಾಗೂ ಪೆಟ್ರೋಲಿಯಂ ಮತ್ತು ಸ್ಫೋಟಕ ಸುರಕ್ಷತಾ ಸಂಸ್ಥೆಯ ವಿಶಿಷ್ಟ ಹಸಿರು ಲೋಗೋ ಇರುತ್ತೆ. ಇದರ ಮೂಲಕ ನಾವು ಈ ಹಸಿರು ಪಟಾಕಿಯನ್ನ ಗುರುತಿಸಬಹುದು. ಅಷ್ಟೇ ಅಲ್ಲ, ಇದ್ರ ಮೇಲೆ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಕೂಡ ಇರುತ್ತೆ. ಗ್ರಾಹಕರು ಪ್ಲೇಸ್ಟೋರ್ನಿಂದ C S I R N E E R I green Q R code application ಅನ್ನ ಬಳಸಿ ಸ್ಕ್ಯಾನರ್ ಅನ್ನ ಡೌನ್ಲೋಡ್ ಮಾಡಿ ಅದರ ಮೂಲಕ ಗ್ರಾಹಕರು ಹಸಿರು ಪಟಾಕಿಗಳನ್ನ ಗುರುತಿಸಬಹುದು. S W A S, S A F A L ಮತ್ತು ಎಸ್ ಟಿ ಎ ಆರ್ ಎಂಬ ಮೂರು ವರ್ಗದಲ್ಲಿ ಹಸಿರು ಪಟಾಕಿಗಳು ಸಿಗ್ತವೆ. ಇವನ್ನ ಸಿ ಎಸ್ I R ಅಭಿವೃದ್ಧಿಪಡಿಸಿದೆ.